ಜಿಕೆ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು. ಸರ್, ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಉಮೇಶ್ ರೆಡ್ಡಿ ನಾಯಕ್ ಅಂತೇಳಿ.
ಹಾಂ, ಯಾವ ಸ್ಕೂಲ್ ಹೆಸರೇನಿದು?
ಇದು ಸ್ಕೂಲ್ ಹೆಸರು ಬಂದ್ಬಿಟ್ಟು ಬಂಜಾರ ಇಂಗ್ಲಿಷ್ ನ್ಯಾಷನಲ್ ರೆಸಿಡೆನ್ಷಿಯಲ್ ಶಾಲೆ, ಹಂಪಸಾಗರದಲ್ಲಿ ಸ್ಥಾಪನೆ ಆಗಿರುವಂಥದ್ದಾಗಿದೆ.
ಹಾಂ, ಹಂಸಾಗರ.
ಹೌದು
ಇವತ್ತೇನು ವಿಶೇಷ ಇದೆ ಸರ್ ಇವತ್ತು?
ಸರ್, ಇವತ್ತು ವಿಶೇಷವಾಗಿ ನಮ್ಮ ಪೋಷಕರಿಗೆ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ.
ಹಾಂ
ಮುಖ್ಯವಾಗಿರ್ತಕ್ಕಂತಹ ಉದ್ದೇಶ ಏನಂತಂದರೆ, ಪ್ರತಿಯೊಬ್ಬ ನಮ್ಮ ಹಳ್ಳಿಯಲ್ಲಿ ವಾಸ ಮಾಡುವಂತಹ ಜನರು, ಪೋಷಕರು ತುಂಬ ಟೆನ್ಷನ್ನಿಂದ ಬರೀ ಗದ್ದೆ ಕೆಲಸ, ಜಮೀನು ಕೆಲಸ, ಆ ಕೆಲಸ ಈ ಕೆಲಸ, ಸ್ಟ್ರೆಸ್ ಹೆಚ್ಚಾಗಿರುವುದರಿಂದ ಆ ಸ್ಟ್ರೆಸ್ಸನ್ನು ಅವಾಯ್ಡ್ ಮಾಡೋದಕ್ಕಾಗಿ ವರ್ಷಕ್ಕೆ ಒಂದು ಸಾರಿ ನಾವು ಶಾಲೆಯ ಆವರಣದಲ್ಲಿ ಪೋಷಕರಿಗಾಗಿಯೇ ಒಂದು ಉತ್ತಮವಾಗಿರ್ತಕ್ಕಂತಹ ಕ್ರೀಡಾಕೂಟವನ್ನು ನಾವು ಹಮ್ಮಿಕೊಂಡಿರ್ತೇವೆ.
ಹಾಂ ಹ್ಞೂ ಹಾಂ ಹಮ್ಮಿಕೊಡುತ್ತೆ. ಎಷ್ಟು ವರ್ಷ ನಡೆಸ್ತಾ ಇದ್ದಾರೆ ಸ್ಕೂಲ್?
ಇದು ಎರಡು ಸಾವಿರದ ಹತ್ತು ಮತ್ತು ಹನ್ನೊಂದರಿಂದ ಪ್ರಾರಂಭ ಆಗಿರ್ತಕ್ಕಂತಹ ಒಂದು ಇನ್ಸ್ಟಿಟ್ಯೂಟ್ ಆಗಿದೆ.
ಎಷ್ಟು ಜನ ಇದ್ದಾರಾ?
ಸೊ ಇದರಲ್ಲಿ ಸುಮಾರು ನೂರ ಎಂಬತ್ತು ಸ್ಟು ವಿದ್ಯಾರ್ಥಿಗಳು ಅಧ್ಯಾಯವನ್ನು ಪಡೆದುಕೊಳ್ತಾ ಇದ್ದಾರೆ.
ಹಾಂ, ಪಡೆದುಕೊಳ್ತಿದಾರ. ಹಾಂ, ಈಗ ಮತ್ತೆ ಮುಂದಿನ ಯೋಜನೆಗಳು ಏನಾದರೂ ಇದ್ದಾವ ನೀವು ಈ ಸ್ಕೂಲಲ್ಲಿ?
ಆ ಮುಂದಿನ ಯೋಜನೆಗಳು ನಮ್ಮ ಮಕ್ಕಳಿಗೆ ಒಂದು ಉತ್ತಮವಾಗಿರ್ತಕ್ಕಂತಹ ಶಿಕ್ಷಣ ಕೊಡುವುದು, ಮತ್ತು ಈಗ ಹಳ್ಳಿಯಲ್ಲಿ ನಾವು ನೋಡುವಾಗ ಪೋಷಕರಿಗಾಗಿರಲಿ ಮತ್ತು ಮಕ್ಕಳಿಗಾಗಿರಲಿ ಒಂದು ಮೂಢನಂಬಿಕೆ ಅನ್ನೋದು ತುಂಬ ಇರ್ತದೆ.
ಹಾಂ ಹಾಂ ಎಸ್ ಎಸ್ ಹಾಂ ಹಾಂ
ಸಿಟಿಗಳಿಗೆ ಲೆವೆ ನಾವು ಕಂಪೇರ್ ಮಾಡಿದರೆ ಇಂತಹ ಮೂಢನಂಬಿಕೆಗಳನ್ನು ಅವಾಯ್ಡ್ ಮಾಡೋದು ನಮ್ಮ ಮುಖ್ಯವಾದ ಉದ್ದೇಶವಾಗಿರ್ತದೆ.
ಹಾಂ
ಮಕ್ಕಳಿಗೆ ಶಿಕ್ಷ ಇದು ವಿಜ್ಞಾನದ ಕುರಿತಾಗಿರಲಿ, ಮತ್ತು ಈಗ ಬೇರೆ ಬೇರೆ ಕಂಟ್ರಿಗಳಿಗೆ ನಾವು ಡೆವಲಪ್ಡ್ ಕಂಟ್ರಿಗಳಿಗೆ ಕಂಪೇರ್ ಮಾಡಿದರೆ ನಮ್ಮ ದೇಶ ತುಂಬ ಹಿಂದುಳಿದಿದೆ ಎಂಬುದಾಗಿ ನನಗೆ ಒಂದು ಗೋಚರವಾಗ್ತಾ ಇದೆ. ಸೊ ಮಕ್ಕಳನ್ನು ಶೈಕ್ಷಣಿಕವಾಗಿರ್ಬೋದು, ವೈಜ್ಞಾನಿಕ ಆಗಿರ್ಬೋದು, ಮತ್ತು ಒಂದು ಸೋಷಲಿಕ್ ಆಗಿ ಇರ್ಬೋದು, ಡೆವಲಪ್ಮೆಂಟ್ ಮಾಡುವಂಥ ನಮ್ಮ ಉದ್ದೇಶವಿದೆ.
ಈ ಸ್ಕೂಲಲ್ಲಿ ಆ ರೀತಿ ಅಭ್ಯಾಸ ಮಾಡಲಿಕ್ಕೆ ಇದನ್ನು ಮಾಡ್ಕೊಡ್ತಾರೆ.
ಹೌದು, ಈ ಶಾಲೆಯಲ್ಲಿ ನಮ್ಮ ಮಕ್ಕಳಿಗೆ ಶೈಕ್ಷಣಿಕ, ವೈಜ್ಞಾನಿಕ ಮತ್ತು ಬಹುಮುಖ್ಯವಾಗಿರ್ತಕ್ಕಂತಹ ಒಂದು ಸಾಮಾಜಿಕ ಒಂದು ಕಳಕಳಿ ಮಕ್ಕಳಿಗೆ ಕಲಿಸ್ಕೊಡುವಂತಹ ಒಂದು ಉದ್ದೇಶವನ್ನು ನಾವು ಮುಂದಿನ ಯೋಜನೆಯಲ್ಲಿ ಇಟ್ಕೊಂಡಿದ್ದೇವೆ.
ಎಷ್ಟನೇ ಕ್ಲಾಸ್ವರೆಗೆ ಇದೆ ಸರ್ ಇದು?
ಇದು ಎಲ್ ಕೆ ಜಿಯಿಂದ ಎಂಟನೇ ತರಗತಿವರೆಗೂ ನಾವು ನಡೆಸ್ತಾ ಇದ್ದೇವೆ ಹಾಲಿ ಪ್ರಸ್ತುತ.
ಇಂಗ್ಲೀಷ್ ಇಂಗ್ಲೀಷ್ ಮೀಡಿಯಮಲ್ಲಿ
ಹೌದು, ಇಂಗ್ಲೀಷ್ ಮೀಡಿಯಮಲ್ಲಿ ನಾವು.
ನಡೆಸ್ತಾ ಇದ್ದಾರೆ. ಮತ್ತೆ ನೀವು ಏನು ಎಜುಕೇಷನ್ ಆಗಿದೆ ನಿಮ್ಮದು?
ನಮ್ಮದು ಬಂದ್ಬಿಟ್ಟು ಸೊ ಕಂಪ್ಯೂಟರ್ ಸೈನ್ಸಲ್ಲಿ ನಾವು ಒಂದು ಇದು ತರ- ತರಬೇತಿಯನ್ನು ಹೊಂದ್ಕೊಂಡಿದ್ದೇವೆ.
ಹ್ಮ್
ಮತ್ತು ಬಿ ಎ ಮುಗಿಸ್ಕೊಂಡು ದಕ್ಷಿಣ ಕೊರಿಯಾದಲ್ಲಿ Master of Divinity, Master of Divinity ಅಂದರೆ ಇದು ದೈವಿಕ ಒಂದು ಶಾಸ್ತ್ರಕ್ಕೆ ಸಂಬಂಧಪಟ್ಟ ಒಂದು ಆ, ದೈವಿಕತೆಯ ಮಾಸ್ಟರ್ ಆಫ್ ಡಿವಿನಿಟಿಯನ್ನು ನಾವು ದಕ್ಷಿಣ ಕೊರಿಯಾದಲ್ಲಿ.
ಹ್ಮ್ ಹಾಂ ದಕ್ಷಿಣ ಆಫ್ರಿಕಾದಲ್ಲ, ದಕ್ಷಿಣ ಕೊರಿಯಾದಲ್ಲಿ.
ಹೌದು.
ಅಲ್ಲಿ ನೀವು ಸರ್ವಿಸ್ ಮಾಡಿದ್ರಾ?
ಹೌದು, ಖಂಡಿತ. ನಾವು ಸುಮಾರು ಒಂದು ಹದಿನೈದು ವರ್ಷಗಳ ಕಾಲ ನಾವು ದಕ್ಷಿಣ ಕೊರಿಯಾದಲ್ಲಿ ಇದ್ದುಕೊಂಡು ನಾವು ಅನೇಕ ತರಬೇತಿಯನ್ನು ಹೊಂದಿಕೊಂಡು ನಮ್ಮ ಒಂದು ಆ, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಒಂದು ಸಹಾಯವಾಗಲಿ ಅಂತ ಹೇಳಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಶಿಕ್ಷಣವನ್ನು ಹಮ್ಮಿಕೊಂಡಿದ್ದೀವಿ.
ಹಾಂ ನೀವು ಎಜುಕೇಶನ್ ಎಲ್ಲಿ ಮಾಡಿದ್ದು?
ಎಲ್ಲ ದಕ್ಷಿಣ ಕೊರಿಯಾದಲ್ಲಿ ನಮ್ಮದು ಎಜುಕೇಶನ್ಸ್ ಆಗಿದೆ.
ನೆ- ಎ- ಶುರು ಪ್ರಾಥಮಿಕ ಶಾಲೆಯಿಂದಲೇ?
ಇಲ್ಲ, ಸೊ ಡಿಗ್ರಿಯಿಂದ.
ಡಿಗ್ರಿ ಎಲ್ಲಿವರೆಗೆ ಮಾಡಿದ್ರಿ?
ಡಿಗ್ರಿ ಜಸ್ಟ್ ನಾವು ಆ, ಹರಪನಹಳ್ಳಿ P H P S ಕಾಲೇಜಲ್ಲಿ ಮಾತ್ರ. ಸೊ ಡಿಗ್ರಿಯನ್ನು ನಾವು ಮುಗಿಸ್ಕೊಂಡು ತದನಂತರ ನಾವು ಅಬ್ರಾಡಿಗೆ ಹೋಗ್ಬಿಟ್ಟು ಅಲ್ಲಿಂದ.
ಡಿಗ್ರಿ ಮಾಡಿದ್ರಿ. ಅಬ್ರಾಡ್ ಹೋದ್ರಿ. ಡಿಗ್ರಿ ಆದ್ಮೇಲೆ ಹೇಗೆ ನಿಮಗೆ ಲಿಂಕ್ ಬೆಳೀತಾ ಹಂಗೆ ಅದು ಹೇಗೆ ಹೋದ್ರಿ ಅಂತ?
ಆ, ಹೀಗೆ ನಾನು ಬೆಂಗಳೂರಲ್ಲಿ ಇರುವಾಗ ಸೊ ನನಗೆ ಒಬ್ಬರಿಂದ ಲಿಂಕ್ ಸಿಕ್ತು.
ಹಾಂ
ಆ ಲಿಂಕಿನ ಆಧಾರದ ಮೇಲೆ ನಾವು ಅಬ್ರಾಡಿಗೆ ಪ್ರಯಾಣ ಬೆಳೆಸುವಂತ ಒಂದು ಅವಕಾಶಗಳು ಸಿಕ್ತು.
ಹಾಂ ಹಾಂ
ಆ ಒಂದು ಅವಕಾಶವನ್ನು ನಾವು ಉತ್ತಮ ರೀತಿಯಲ್ಲಿ ಉಪಯೋಗ ಮಾಡಿಕೊಂಡು ಅದೇ ರೀತಿಯಾಗಿರ್ತಕ್ಕಂತಹ ಒಂದು ಉ- ಉಪಯೋಗ ನಮ್ಮ ಗ್ರಾಮೀಣ ಪ್ರದೇ- ಪ್ರದೇಶದ ಮಕ್ಕಳಿಗೆ ಆಗಲಿ.
ಹಾಂ ಅಲ್ಲಿ ಎಜುಕೇಶನ್ ಸಿಸ್ಟಮ್ ಯಾವ ರೀತಿ ಇದೆ ಇದೆ ದಕ್ಷಿಣ ಕೊರಿಯಾದಲ್ಲಿ?
ಆ, ನಮ್ಮ ದೇಶ ಮತ್ತು ದಕ್ಷಿಣ ಕೊರಿಯಾಕ್ಕೆ ನಾವು ಕಂಪೇರ್ ಮಾಡಿದ್ರೆ ಖಚಿತವಾಗಿಯೂ ನಾವು ಅಜಗಜಾಂತರವಾಗಿ ಹಿಂದುಳಿದಿದ್ದೇವೆ ಎಂಬುದಾಗಿ ನನಗೆ ಆ, ಗೋಚರವಾಗ್ತಾ ಇದೆ, ಅನಿಸ್ತಾ ಇದೆ.
ಹ್ಮ್ ಅನಿಸ ಅನಿಸ್ತದೆ. ಹಾಂ ಹ್ಮ್ ಹ್ಮ್ ಹಾಂ ಅಲ್ಲಿ ಆ, ಡಿ- ಯಾ- ಯಾವ್ದೋ ಕೋರ್ಸ್ ಮಾಡಿದೆ ಅಂತ ಹೇಳಿದ್ರಲ್ಲ ನೀವು?
ಹ್ಮ್ M D Master of Divinity ಅಂತ ಹೇಳಿ ಮುಗಿಸ್ಕೊಂಡು ಈಗ ಮಾಸ್ಟರ್ ಆಫ್ ಥಿಯೋಲಜಿಯಲ್ಲಿ ನಾವು ಈಗ ತರಬೇತಿಯನ್ನು ಹೊಂದ್ಕೊಳ್ತಾ ಇದ್ದೀವಿ.
ಹಾಂ, ಅದು ಎಲ್ಲಿ ಮಾಡ್ತೀರಾ ಥಿಯಾಲಜಿ?
ಅದು ಕೂಡ ಅಲ್ಲೇ ನಾವು ಮಾಡ್ತಾ ಇದ್ದೀವಿ.
ಅಲ್ಲೇ ಮಾಡ್ತೀರಾ?
ಹ್ಮ್.
ಬಟ್ ಇಲ್ಲಿಂದ ಹೋಗ್ ಹೋಗಿ ಬರ್ಬೇಕಾ ಅಲ್ಲಿಗೆ?
ಹೌದು ಹೌದು ಹೌದು. ಹೋಗೋದು ಬರೋದು ನಾವು ಮಾಡ್ತಾ ಇರ್ತೇವೆ.
ಹಾಂ, ಅಂದರೆ ಎಷ್ಟು ಸಲ ಹೋಗ್ತೀರಾ ವರ್ಷಕ್ಕೆ?
ವರ್ಷಕ್ಕೆ ಎರಡು ಬಾರಿ ಇಲ್ಲ ಮೂರು ಬಾರಿ ನಾವು ಪ್ರಯಾಣ ಬೆಳೆಸ್ತಾ ಇರ್ತೇವೆ.
ಹ್ಮ್ ಅಂದರೆ ಅದು ಮಾ ಎಮ್ ಡಿ ಯು ಮಾಡ್ಬೇಕಾದ್ರೆ ಎಷ್ಟು ವರ್ಷ ಮಾಡಿದ್ರಲ್ಲಿ?
ಹ್ಮ್. ಅಲ್ಲಿ ಸರಿಸುಮಾರು ನಾವು ಎಂ ಡಿ ಮುಗಿಸ್ಬೇಕಂತಂದ್ರೆ ಏಳು ವರ್ಷಗಳ ಕಾಲ ನಾವು ತೆಗೆದುಕೊಂಡಿದ್ದೇವೆ ಅಲ್ಲಿ.
ಏಳು ವರ್ಷ.
ಹೌದು.
ಹೇಗೆ ಮತ್ತೆ ಅರ್ನಿಂಗ್ ಗಿರ್ನಿಂಗ್ಸ್ ಅವೆಲ್ಲ ಹೆಂಗೆ?
ಅಲ್ಲಿ ಆಕ್ಚುಲಿ ನಮ್ಮ ದೇಶದ ಸಿಸ್ಟಮ್ಸ್ ರೀತಿ ಇಲ್ಲ.
ಹಾಂ,
ಅಲ್ಲಿ ನಾವು ಪಾರ್ಟ್ ಟೈಮ್ ಜಾಬ್ ಮಾಡ್ಕೊಂತಾನೆ ನಾವು ತರಬೇತಿಗಳನ್ನು ಹೊಂದಿಕೊಳ್ಳುವಂಥ ಅವಕಾಶಗಳು ತುಂಬಾ ಇರ್ತದೆ.
ಹೌದಾ?
ಹೌದು.
ಹಾಂ ಹಾಂ ಹೇಗೆ ಈಗ ನೀವೇನು ಮಾಡ್ತಾ ಇದ್ರಿ?
ಸೊ ನಾವು ಈ ರೀತಿಯಾಗಿ ಒಂದು ಪಾರ್ಟ್ ಟೈಮ್ ಜಾಬ್ ಅನ್ನು, ಅಂದ್ರೆ ಈಗ ಮಾಸ್ಟರ್ ಆಫ್ ಡಿವಿನಿಟಿ ಅಂದಾಗ ನಾವು weekly three days three days ನಾವು ಟೀಚಿಂಗ್ ತಗೋತೀವಿ.
ಹ್ಞೂ
ಇನ್ನು ರಿಮೈನಿಂಗ್ ತ್ರೀ ಡೇಸಸ್ ನಾವು ಬೇರೆ ಬೇರೆ ವರ್ಕ್ಗಳಿಗೆ ಅಪಾಯಿಂಟ್ ಮಾಡ್ಕೊಂತ ಇರ್ತಿದ್ವಿ.
ಹಾಂ, ಅಲ್ಲಿ ಅರ್ನಿಂಗ್ ಮಾಡಿಸ್ಕೋಬೋದು ಮಾಡ್ಕೋಬೋದು ಅಲ್ಲ?
ಹ್ಮ್ ಹೌದು, ಖಂಡಿತ ಹೌದು.
ಎಲ್ಲರೂ ಅಷ್ಟೇನಾ ಅಲ್ಲಿ?
ಎಲ್ಲರೂ ಅಷ್ಟೇನೆ. ಅವರು
ಯಾರು ಸುಮ್ಮನೆ ಎಜುಕೇಶನ್ ಅಷ್ಟ ಎಜುಕೇಶನ್ಗೆ ಅಷ್ಟ ಇದು ಮೀಸಲಾಗಿರಲ್ಲ, ಅದ್ರ ಜೊತೆಗೆ ವರ್ಕ್ ಮಾಡ್ತಾನೆ ಇರ್ತಾರೆ.
ಖಂಡಿತ. ಅಲ್ಲಿ ಏನಂತಂದ್ರೆ ಪ್ರತಿಯೊಬ್ಬ ಪೋಷಕರ ಒಂದು ಆದ್ಯತೆ ಏನಂತಂದ್ರೆ ಪ್ರತಿಯೊಬ್ಬ ಮಕ್ಕಳು ಹದಿನೆಂಟು ವರ್ಷ ಆಯ್ತಂದ್ರೆ ಪೋಷಕರ ಜೊತೆಗೆ ಮಕ್ಕಳು ಅಟ್ಯಾಚ್ ಆಗಿರೋದಿಲ್ಲ. ಆ ದೇಶದ ಒಂದು ಪದ್ಧತಿ ಅಥವಾ ಜಪಾನ್ ಆಗಿ ಜಪಾನ್ ಕೂಡ ಹೋಗಿ ಬಂದಿದ್ದೆ ನಾನು.
ಹಾ ಎಸ್ ಎಸ್
ಜಪಾನ್ನಲ್ಲಿ ಕೂಡ ಈ ಸಿಸ್ಟಮ್ಸ್ ಅನ್ನು ನಾನು ನೋಡಿ ಬಂದೆ.
ಹಾ
ಈ ಕಾರಣಕ್ಕಾಗಿ ನಮ್ಮ ದೇಶದ ಒಂದು ಸ್ಥಿತಿಗತಿಗಳನ್ನು ಗಮನಿಸೋದಾದ್ರೆ ನಾವು ಎಷ್ಟು ಮಟ್ಟಿಗೆ ಹಿಂದುಳಿದಿದ್ದೇವೆ, ಎಷ್ಟು ಮಟ್ಟಿಗೆ ನಾವು.
ಈಗ ಜಪಾನಲ್ಲಿ ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ?
ಜಪಾನ್ ಎಂಬುದು ಟೆಕ್ನಾಲಜಿಯಲ್ಲಿ ನಂಬರ್ ಒನ್ ಅಂತ ನಮಗೆಲ್ಲರಿಗೂ ಗೊತ್ತಿದೆ.
ನಂಬರ್ ಒನ್ ಇದೆ. ಹಾ ಹ್ಮ್
ನಾನು ಕಣ್ಣಾರೆ ನೋಡಿ ಬಂದೆ. ಅಲ್ಲಿ ನಿಜವಾಗ್ಲೂ ಒಂದು ಟೆಕ್ನಾಲಜಿ ತುಂಬಾ ಡೆವಲಪ್ಮೆಂಟ್ ಆಗಿರುವಂತಹ ಒಂದು ದೇಶ. ಯಾವುದೇ ಒಂದು ಕಸ ಅಲ್ಲಿ ಬಿದ್ದಿದೆ ಎಂಬುದಾಗಿ ಹೇಳೋದಾದ್ರೆ ಅಲ್ಲಿ ಪ್ರತಿಯೊಬ್ಬರ ಒಂದು ಪಬ್ಲಿಕ್ಕಿನ ಕೆಲಸ ಏನಂದ್ರೆ ಯಾವುದೇ ಕಸ ಬಿದ್ದಿದೆ ಅಂದ್ರೆ ಆ ಕಸವನ್ನು ತೆಗೆದು ಆ ಒಂದು ಡಸ್ಟ್ಬಿನ್ ನಲ್ಲಿ ಹಾಕೋದ್ರ ಮೂಲಕವಾಗಿ ತಮ್ಮ ದೇಶದ ಒಂದು ಸ್ವಚ್ಛತೆಯನ್ನು ಕಾಪಾಡೋದ್ರ ಜೊತೆಗೆ ಆ ಅವರು ಬೆಳೀತಾ ಇದ್ದಾರೆ.
ಹ್ಮ್
ಅದನ್ನ ನಾನು ನೋಡಿದಾಗ ನಮ್ಮ ದೇಶದ ಸ್ಥಿತಿ ಕೂಡ ನಾವು ಹಾಗೇನೆ ಬೆಳವಣಿಗೆ ಆದ್ರೆ ತುಂಬಾ ಉತ್ತಮ ಆಗ್ತದೆ.
ಹ್ಮ್ ಅಲ್ಲಿ ಜಪಾನಲ್ಲಿ ಎಜುಕೇಶನ್ ಅಲ್ಲಿ ಹೇಗೆ, ಎಜುಕೇಶನ್ ಹೇಗೆ, ಗೌರ್ಮೆಂಟ್ ಫ್ರೀ ಎಜುಕೇಶನ್ ಯಾವ ತರ?
ಓನ್ಲಿ ಹೌದು, ಅಲ್ಲಿ ಸರಿಸುಮಾರು ಡಿಗ್ರಿವರೆಗೂ ಗೌರ್ಮೆಂಟೇ ಎಲ್ಲ ನೋಡ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಆ, ಕೊರಿಯಾ ದೇಶದಲ್ಲಿ ಅಲ್ಲಿ ಮಕ್ಕಳು ಯಾವುದೇ ಕಾರಣಕ್ಕೂ ಊಟ ಕಟ್ಕೊಂಡು ಹೋಗಂಗಿಲ್ಲ.
ಎಲ್ಲಿ? ಕೊರಿಯಾದಲ್ಲಿ?
ಕೊರಿಯಾದಲ್ಲಿ ಕೂಡ ಅಲ್ಲಿ ಎಲ್ಲ ಫ್ರೀ ಎಜುಕೇಶನ್ ಅಲ್ಲಿ ಕೂಡ ಫ್ರೀ ಕೊಡ್ತಾರೆ.
ಹಾ ಅಲ್ಲಿ ಕೂಡ ಫ್ರೀ ಎಜುಕೇಶನ್, ಹಾ ಹಾ
ಮತ್ತೆ ಡಿಗ್ರಿ ಬಂದ ಮೇಲೆ ಸರಿಸುಮಾರು ಲ್ಯಾಕ್ಸ್ ಟುಗೆದರ್ ಫೀಸ್ ಅನ್ನು ಅವರು ಕಲೆಕ್ಟ್ ಮಾಡ್ಕೊಂತಾರೆ.
ಹಾ
ಕೆಲವರಿಗೆ ಆ, ಇದು ಸ್ಕಾಲರ್ಶಿಪ್, ನಾನು ಸ್ಕಾಲರ್ಶಿಪ್ ಅಲ್ಲಿ ಸೆಲೆಕ್ಟ್ ಆಗಿರುವಂತ ವ್ಯಕ್ತಿ ಆಗಿದೆ.
ಹಾ ಎಲ್ಲಿಂದ ಆ ದೇಶದಿಂದ ಸೆಲೆಕ್ಟ್ ಆದ್ರ?
ಹೌದೌದು, ಅಲ್ಲಿಂದಾನೇ ನಾನು ಸೆಲೆಕ್ಟ್ ಆಗಿದ್ದು.
ಆ ದೇಶದಿಂದ ನಿಮ್ಗೆ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು?
ಹೌದು.
ಎಷ್ಟು ಕೊಡ್ತಾ ಇದ್ರು ನಿಮ್ಗೆ?
ಸ್ಕಾಲರ್ಶಿಪ್ ಒಂದ್ ಸೆಮಿಸ್ಟರ್ಗೆ ಮೂರು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್.
ಮೂರು ಲಕ್ಷ ಒಂದ್ ಸೆಮಿಸ್ಟ್ರಿಗೆ.
ಹೌದು, ಒಂದ್ ಸೆಮಿಸ್ಟರ್.
ಎಷ್ಟು ಸೆಮಿಸ್ಟರ್ ಮಾಡಿದ್ರಿ?
ನಾವು ಸರಿಸುಮಾರು ಆರು ಸೆಮಿಸ್ಟರ್ ಮುಗಿಸಿದ್ದೇವೆ.
ಹಾ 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 ಹಾ
ಗ್ರಾಜುಯೇಷನ್ಸ್ ಆದಮೇಲೆ ನೆಕ್ಸ್ಟ್ ನಮ್ಮದೇ ಆಗಿರ್ತಕ್ಕಂತಹ ಒಂದು ಶೈಲಿಯನ್ನು ರೂಪಿಸಿಕೊಂಡು ಈಗ
ಹ್ಮ್ ಈಗ ನೀವು ಎಂ ಡಿ ಯು ಮಾಡಿದ್ರಿ ಅಂದ್ರೆ ಡಿವಿನಿಟಿ ಇದರಲ್ಲಿ ಪದವಿ ತಗೊಂಡಿರೋದಲ್ವಾ?
ಹ್ಮ್
ಈಗ ಅದನ್ ಬಿಟ್ಟು ಈಗ ನಾರ್ಮಲ್ ಬೇರೆ ಈ ಸಮಾಜಶಾಸ್ತ್ರ, ರಾಜಕೀಯ ರಾಜ್ಯಶಾಸ್ತ್ರ ಈ ತರ ಇದಾವ ಅಲ್ಲಿ, ಪೊಲಿಟಿಕಲ್ ಸೈನ್ಸ್, ಎಕನಾಮಿ ಎಕನಾಮಿಕ್ಸ್ ಅದರಲ್ಲಿ ಕೂಡ ಅವ್ರು ಮಾಡ್ಬೋದಾ ಇಂಡಿಯಾದಂತ ಹೋಗಿ?
ಇದಾವೆ ಇದಾವೆ ಎಲ್ಲವಿದಾವೆ. ಹೌದು, ಇಂಡಿಯನ್ಸ್ ಹೋಗ್ಬೋದು.
ಹ್ಮ್
ಅಂದ್ರೆ ಆ ಎಜುಕೇಶನ್ಗೆ ನಮ್ಮ ಇಂಡಿಯನ್ಸ್ಗೆ ಫ್ರೀ ಆಗಿ ಕೊ- ಇದು ಮಾಡಿದ್ದಾರೆ. ಕೆಲವೊಂದ್ ಕಡೆ ಆ ಸರ್ಕಾರದವರು ನಮ್ಮ ಸರ್ಕಾರಕ್ಕೆ ಒಂದು ಟ್ಯೂಷನ್ ಫೀ ಅಥವಾ ಇದು ಸ್ಕಾಲರ್ಶಿಪ್ಸ್, ಸೊ ಈ ರೀತಿಯಾಗಿ ನಮ್ಮ ದೇಶದವರು ಕೂಡ ಕೊಟ್ಟಿದ್ದಾರೆ.
ಹ್ಮ್ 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 ಹೌದಾ
ಅದು ಎಷ್ಟೋ ವಿದ್ಯಾರ್ಥಿಗಳು ಉಪಯೋಗ ಮಾಡ್ತಾ ಇರೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ.
ಹೌದಾ?
ಅಲ್ಲಿ ವಿಸಿಟ್ ಕೂಡ ಕೊಟ್ಟಿದ್ದೇನೆ.
ಈವನ್ ಜಪಾನ್ ಅಲ್ಲಿ ಹೋದಾಗ ಅಲ್ಲಿ ಕೂಡ ಅದೇನ ಹಾಗೇನಾ?
ಕೆಲವು ಆ ಜಪಾನ್ ಸಿಸ್ಟಮ್ಸ್ ಕೂಡ ನಮ್ಮ ದೇಶದವರಿಗೆ ವರ್ಕ್ ಪರ್ಮಿಟ್ ವೀಸಾ ಮಾತ್ರ ಜಪಾನ್ ಅವರು ಕೊಟ್ಟಿರೋದು ಗೊತ್ತಿದೆ.
ಹ್ಮ್ ಕೊಟ್ಟಿರ್ತಾರೆ. ಬಟ್ ಅಲ್ಲಿ ಎಜುಕೇಶನ್ಗೆ ಹಲವು ಹ್ಮ್
ಆ ಎಜುಕೇಶನ್ ಅಲ್ಲೂ ಇದೆ, ಆದ್ರೆ ವೈಯಕ್ತಿಕವಾಗಿ ನಮ್ಮ ದೇಶದ ಒಂದು ಆಮ್, ರಾಜಕೀಯ ವ್ಯಕ್ತಿಗಳು ಇರ್ತಾರೆ, ಪೊಲಿಟಿಕಲ್, ಅವರಿಗೂ ಮತ್ತು ಅವರಿಗೂ ಇರುವಂತ ಕಮಿಟ್ಮೆಂಟ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆ ಆಧಾರದ ಮೇಲೆ ಅದು ಸೆಟಲ್ ಇದು ಫಿಕ್ಸ್ ಆಗಿರ್ತದೆ.
ಅಲ್ಲಿ ಕೂಡ ಇದನ್ನ ಕೊಡ್ತಾರ ಸ್ಟೈಫಂಡ್, ಸ್ಕಾಲರ್ಶಿಪ್ ಅವರೆಲ್ಲ ಕೊಡ್ತಾರ?
ಇದೆ, ಸಿಸ್ಟಮ್ ಇದೆ. ಓಕೆ, ಖಂಡಿತ ಸ್ಕಾಲರ್ಶಿಪ್ ಎಲ್ಲ ಇದಾವೆ.
ಹಾ, ಅಲ್ಲಿ ಕೂಡ ಕೆಲಸ ಮಾಡ್ಕೊಂತ ಮಾಡ್ಬೋದು ಮಾಡ್ಬೋದು ಅಲ್ಲ?
ಹ್ಮ್ ಹೌದೌದು ಹೌದು. ಯಾವುದೇ ಒಂದು ಓಕೆ ಯಾವುದೇ ಒಂದು ನಾವು ಡೆವಲಪ್ಡ್ ದೇಶಕ್ಕೆ ಹೋಗ್ತೀವಿ ಅಂತಂದ್ರೆ ಅಲ್ಲಿ ಕೇವಲ ಓದುವಿಕೆ ಇರುವುದಿಲ್ಲ.
ಹಾ, ಹೇಳಿ ಹೇಳಿ ಹೇಳಿ. ಹಾ ಎಸ್
ಏನು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮುಗೀತು ಅಂತ ಅಲ್ಲಿ ಪಿ ಯು ಸಿಗಳಿಲ್ಲ.
ಹ್ಮ್
ಎಸ್ ಎಲ್ ಸಿ ಆದ್ಮೇಲೆ ನೇರವಾಗಿ ಅವರು ಡಿಗ್ರಿಗೆ ಹೋಗ್ತಾರೆ. ಸೊ ಡಿಗ್ರಿ ಓದ್ತಾನೆ, ಬೈ ಚಾನ್ಸ್ ಅವರು ಪಾರ್ಟ್ ಟೈಮ್ ಜಾಬ್ ಮಾಡ್ಬೇಕಂತಂದ್ರೆ ಅದಕ್ಕೆ ಅವಕಾಶ ಕಲ್ಪಿಸುತ್ತಾರೆ ಅಲ್ಲಿರುವಂಥ ಸಿಸ್ಟಮ್ಸ್.
ಹ್ಮ್ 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 ಹಾ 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 ಹಾ
ಹ್ಮ್ ನಮ್ಮ ದೇಶ ನಮ್ಮ ಪೇರೆಂಟ್ಸ್ ಪೋಷಕರೇ ಫೀಸ್ ಕಟ್ಟಬೇಕು, ಮತ್ತೆ ಮಕ್ಕಳ ಎಜುಕೇಶನ್ ನೋಡ್ಕೋಬೇಕು.
ಎಸ್
ಆ ರೀತಿಯಾಗಿ ಅಲ್ಲಿ ಸಿಸ್ಟಮ್ಸ್ ಏಯ್ಟಿ ಪರ್ಸೆಂಟ್ ಇಲ್ಲ.
ಹಾ ಹಾಗೆ ಫ್ರೀ ಎಜುಕೇಶನ್ ಕೊಡ್ತಾರೆ.
ಹ್ಮ್
ಡಿಗ್ರಿ ಆದ್ಮೇಲೆ ಅವ್ರು ಮತ್ತೆ ಫೀಸ್ ತುಂಬಬೇಕು ಅಲ್ವಾ?
ಹ್ಮ್ ಹೌದು. ಹ್ಮ್ ಸೊ ಹೌದು, ಆ ಫೀಸನ್ನು ತಾವೇ ಭರಿಸ್ಕೊಳ್ತಾರೆ ಸ್ಟೂಡೆಂಟ್ಸ್ಗಳು, ಪೋಷಕರ ಮೇಲೆ ಅಷ್ಟು ಭಾರವಾಗಿರುವುದಿಲ್ಲ ಅವರ ಕಡೆ.
ಹಾ ಹಾ ಮತ್ತೆ ಅಲ್ಲಿ ಕೂಡ ಸ್ಕಾಲರ್ಶಿಪ್ ಇರ್ತವೆ. ಅಂದ್ರೆ ಅವ್ರು ದುಡಿದ್ಬಿಟ್ಟು ಅವರೇ.
ಹದಿನೆಂಟು ವರ್ಷಗಳಾದ್ಮೇಲೆ ಪ್ರತಿಯೊಬ್ಬ ಪೋಷಕರು ತಮ್ಮ ತಮ್ಮ ಮಕ್ಕಳನ್ನು ಫ್ರೀ ಆಗಿ ಬಿಟ್ಬಿಡ್ತಾರೆ.
ಹಾ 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 ಹಾ
ಹ್ಮ್ ಅಲ್ಲಿರುವಂಥ ಸಿಸ್ಟಮ್ಸ್ ನಾನು ಕಣ್ಣಾರೆ ನೋಡಿ.
ಹಾ
ಯಾಕಂದ್ರೆ ನನಗೆ ಈಗ ಆ ದೇಶದ ಒಂದು ಅನುಭವ ಎಷ್ಟಂದ್ರೆ ಇಪ್ಪತ್ತ ಎರಡು ವರ್ಷಗಳ ಕಾಲ ಅನುಭವ ಇದೆ ನನಗೆ.
ಹಾ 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 ಹಾ
ಹ್ಮ್ ಅದು ಅವರೆಲ್ಲ ಎಷ್ಟು ಮಟ್ಟಿಗೆ ಡೆವಲಪ್ಮೆಂಟ್ ಆಗಿದ್ದಾರೆ, ಅದ್ಭುತವಾದ ಡೆವಲಪ್ಮೆಂಟ್ ಆಗ್ಬಿಟ್ಟು ಆ ಈಗ ನಮ್ಮನ್ನು ಅವರು ಒಂದು ರೀತಿಯಲ್ಲಿ ಈಗ ನಮ್ಮ ದಕ್ಷಿಣ ಕೊರಿಯಾದ ಎಲ್ಲ ಸಿಸ್ಟಮ್ ನೋಡಿದ್ರೆ ಸ್ಯಾಮ್ಸಂಗ್ ಆಗಿರ್ಬೋದು, ಈಗ ಸಬ್ವೆ ನ್ಯೂ ದೆಹಲಿಯಲ್ಲಿ ಕಟ್ತಾ ಇರುವಂತದ್ದಾಗಿರ್ಬೋದು, ಸಬ್ವೆ ಸ್ಟೇಷನ್ಸ್ ಆಗಿರ್ಬೋದು, ಅಥವಾ ಟ್ರೈನ್ ಆಗಿರ್ಬೋದು, ರೈಲ್ವೆ ಆಗಿರ್ಬೋದು, ಇದೆಲ್ಲ ಇದು ಎಲ್ ಜಿ ಕಂಪನಿ ಆಗಿರ್ಬೋದು, ಮತ್ತೆ ಈಗ ನಮಗೆ ಹುಂಡೈ ಕಾರು, ಕಿಯಾ ಕಾರು ಅವೆಲ್ಲವೂ ಕೂಡ ದಕ್ಷಿಣ ಕೊರಿಯಾದಿಂದ ಬಂದಿರುವಂತಹ ಕಂಪನಿಗಳಾಗಿರ್ಬೋದು.
ಹ್ಮ್ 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 ಎಸ್ ಸಬ್ ಹಾ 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 ಎಸ್ ಹಾ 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 ಬರ್ರಿ.
ಓಕೆ, ಸೊ ಇನ್
ಅಲ್ಲ, ಈ ತರ ನಿಮಗೆ ಎಕ್ಸ್ಪೀರಿಯನ್ಸ್ ಆಗಿದೆಯಲ್ಲ ಅಲ್ಲಿ, ಇಲ್ಲಿ ಎಜುಕೇಶನ್ ಅಲ್ಲಿಗೂ ಲಾಟ್ ಆಫ್ ಡಿಫ್ರೆನ್ಸ್ ಅನ್ಸ್ಬಿಡುತ್ತೆ.
ಹೌದು, ನೂರಕ್ಕೆ ತೊಂಬತ್ತೆಂಟು ಪ್ರತಿಶತ ವ್ಯತ್ಯಾಸ ಇದೆ ಅಂತ ನಾನು ಹೇಳಬಲ್ಲೆ. ನಾನು ಹೇಳಲಿಕ್ಕೆ ನನಗೆ ಮುಜುಗರ ಇಲ್ಲ.
ಹಾ ಹಾ ಹಾ
ಯಾಕಂತಂದ್ರೆ ಆ ಅಲ್ಲಿರುವಂತಹ ಶಿಕ್ಷಣವನ್ನು ನಾನು ನೋಡಿರುವ ಕಾರಣಕ್ಕಾಗಿ, ಆ ಶಿಕ್ಷಣದ ಮಟ್ಟವನ್ನು ನಾವು ಓದ್ಕೊಂಡು ಬಂದಿರುವ ಕಾರಣಕ್ಕಾಗಿನೇ ಸೊ ನಾನು ನಮ್ಮ ಮಕ್ಕಳಿಗೆ ಆ ರೀತಿಯಾದ ಒಂದು ಪ್ರತಿಭೆಗಳು ಸಿಗಲಿ ಅಂತ ಒಂದು ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೇನೆ.
ಹಾ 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 ನೀವು ಮೂಲತಃ ಯಾವ ಊರು ಹೇಳ್ರಿ?
ನಾನು ಹುಟ್ಟಿದ್ದು ಬಿತ್ತಂತಾಂಡ.
ಹಾ
ಸೊ ಈಗ ನಾನು ಇರೋದು ಬೆಂಗಳೂರಲ್ಲಿ.
ಬೆಂಗಳೂರಲ್ಲಿ.
ಹೌದು, ಅಲ್ಲಿ ಕೂಡ ನಾವು ಒಂದು ದೈವಿಕತೆಯ ಕುರಿತು ನಾವು ಆ, ನಮ್ಮದೇ ಆಗಿರ್ತಕ್ಕಂತಹ ಒಂದು ಇದು ಇದಾವೆ, ಸ್ಪ್ರೆಡ್ ಏನ್ರಿ ಆಫೀಸಸ್ ಇದಾವೆ, ಅದನ್ನು ನಾನು ಹ್ಯಾಂಡಲ್ ಮಾಡ್ಕೊಂತ ಇದ್ದೇನೆ.
ಅಲ್ಲೇನ್ ಮಾಡ್ತೀರಾ? ಆಫೀಸ್ ಇದ್ದಾವೆ. ಅಲ್ಲಲ್ಲ, ದೈವಿಕತೆ ಎಂ ಡಿ ಒ ಅಂತ ಹೇಳಿದ್ರೆ ದೈವಿಕ ಶಾಸ್ತ್ರ ಅಂತ ಹೇಳ್ಬಿಟ್ಟಲ್ವಾ, ಡಿವೈನಿಟಿ ಅಂತೇಳಿ.
ಜೊತೆಗೆ ಹ್ಮ್ ಹೌದು, ಡಿವಿನಿಟೀಸ್
ಡಿವಿನಿಟಿನಲ್ಲಿ ಏನು ಆಕ್ಚುಲಿ ಏನದು ಆಕ್ಚುಲಿ ಡಿವಿನಿಟಿನಲ್ಲಿ ಏನ್ ಸ ಏನ್ ಮಾಡ್ತೀರಲ್ಲಿ?
ಡಿವಿನಿಟಿ ಎಂಬುದಾಗಿ ಹೇಳುವುದಾದ್ರೆ ಸೊ ದೈವಿಕತೆಯ ಬಗ್ಗೆ ನಾವು ಯೋಚಿಸುವಂತಹ.
ಹ್ಮ್ ಹ್ಮ್ ಹೇಗೆ
ಸೊ ಈ ಒಂದು ಲೋಕದಲ್ಲಿ ಪ್ರತಿಯೊಬ್ಬ ಮನುಷ್ಯರು ದೇವರು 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 ಎಂಬುದಾಗಿ ಆ, ನಂಬ್ತಾರೆ.
ಹ್ಮ್ ಹ್ಮ್
ಆದ್ರೆ ನಿಜವಾದ ದೇವರು ಯಾವುದು ಅದನ್ನು ಅರ್ಥ ಮಾಡಿಕೊಳ್ಳುವಷ್ಟು ಮಟ್ಟಿಗೆ ನಾವು ಆಳವಾಗಿ ಅಧ್ಯಯನ ಮಾಡೋದಕ್ಕಾಗಿ ನಾನು ಹೊರದೇಶಕ್ಕೆ ಹೋಗಿದ್ದೆ.
ಹ್ಮ್ ನಿಮ್ಗೆ ಏನ್ ಅನ್ಸಿತ್ತು?
ಸೊ ನನ್ನ ಒಂದು ಅಭಿಪ್ರಾಯದಲ್ಲಿ ಹೇಳುವುದಾದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ತಮ್ಮದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ನಂಬಿಕೆ ಇರುತ್ತೆ.
ಎಸ್
ಎಸ್, ಸೊ ಅದಕ್ಕೆ ನಾವು ಯಾವುದೇ ರೀತಿಯಾದ ಕಾಂಟ್ರಡಿಕ್ಟ್ ಆಗಿರಲಿ ನಾವು ಇಲ್ಲ, ಅದಕ್ಕೆ ವಿರೋಧ ಮಾಡೋದಾಗಿರಲಿ ಇಲ್ಲ.
ಹೌದು. ಹ್ಮ್
ಪ್ರತಿಯೊಬ್ಬರಿಗೂ ಕೂಡ ಸತ್ಯ ಅನ್ನೋದು ಗೊತ್ತಾಗಬೇಕು, ಸತ್ಯವನ್ನು ಅರಿಬೇಕೆಂಬ ನನ್ನ ಉದ್ದೇಶ ಇದೆ.
ಹ್ಮ್ ನಿಮ್ಮ ಪ್ರಕಾರ ಸತ್ಯ ಏನು ಅನಿಸುತ್ತೆ?
ಸತ್ಯ ಅನ್ನೋದು ಕಣ್ಣಿಗೆ ಕಾಣುವುದಿಲ್ಲ, ಅದನ್ನು ನಾವು ಅನುಭವಿಸೋದು.
ಹಾ ಈಗ ದೇವರ ವಿಷಯದಲ್ಲಿ ಸತ್ಯ ಏನು?
ದೇವರ ವಿಷಯದಲ್ಲಿ ಸತ್ಯ ಎಂಬುದಾಗಿ ಹೇಳೋದಾದ್ರೆ ದೇವರು ಕಣ್ಣಿಗೆ ಕಾಣುವುದಿಲ್ಲ, ಆತನ ಆತ್ಮಸ್ವರೂಪಿ.
ಹ್ಮ್ ಎಸ್, ಆತನಿಗೆ ನಿರಾಕರಣ.
ಹೌದು, ಆತನಿಗೆ ಈ ರೀತಿಯಾಗಿರ್ತಕ್ಕಂಥ ನಾವು ಊಹಿಸುವಂತಹ ಆಕಾರಗಳು ಆತನಿಗಿಲ್ಲ.
ಹಾ ಹಾ ಎಸ್ ಹಾ
ಸೊ is in good. ಆತ ಒಳ್ಳೆಯವನು, ಆತನು ಪ್ರೀತಿಸುವವನು, ಆತನು ಕ್ಷಮಿಸುವವನು, ಮತ್ತೊಬ್ಬರನ್ನು ರಕ್ಷಣೆ ಕೊಡುವವನು, ಮತ್ತೆ ಆತ ಕಣ್ಣಿಗೆ ಕಾಣೋದಿಲ್ಲ.
ಹ್ಮ್ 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 ಹಾ ಹಾ
ಆ ವಿಶೇಷವಾಗಿ ನಾವು ಯೋಚಿಸುವ ಹಾಗೆ ದೇವರಿಗೆ ಈ ಕಾಲಿರ್ಬೋದು, ಆ ಕೈ ಇರ್ಬೋದು, ಸೊ ಈ ರೀತಿಯಾಗಿರ್ಬೋದು, ಆ ರೀತಿಯಾಗಿರ್ಬೋದು ಅನ್ನೋ ಇಲ್ಲ.
ಹಾ ಹಾ ಇಲ್ಲ ಹಾ ಹಾ
ಸೊ ಈ ಟೋಟಲಿ ಡಿವಿನಿಟಿಯಲ್ಲಿ ದೇವರನ್ನೋದು ಆತ್ಮಿಕವಾಗಿರ್ತಾನೆ, ಕಣ್ಣಿಗೆ ಕಾಣುವವನಲ್ಲ.
ಹ್ಮ್
ಆತನು ಪ್ರತಿಯೊಬ್ಬರು ಪ್ರೀತಿಸ್ತಾನೆ, ಪ್ರತಿಯೊಬ್ಬರ ತಪ್ಪನ್ನು ಕ್ಷಮಿಸ್ತಾನೆ.
ಹಾ ಎಸ್
ಆದರೆ ನಾವು ಅದನ್ನು ಕೇಳುವರಾಗಿರ.
ಆಗಿರ್ಬೇಕು. ಸೊ ಇವನ್ನೆಲ್ಲ ನೀವು ಅಲ್ಲಿ ಕಲಿಸ್ತೀರಾ, ಕಲಿತೀರಾ?
ಹೌದು, ಅಲ್ಲಿ ನಾನು ಕಲ್ತ್ಕೊಂಡು ಟ್ರೈನಿಂಗ್ ತೆಗೆದುಕೊಂಡು ಈಗ ನಾವು ಬೆಂಗಳೂರು ಆಗಿರ್ಬೋದು ಅಥವಾ ಹೈದರಾಬಾದ್ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಸೊ ಬೇರೆ ಬೇರೆ ಪ್ರದೇಶಗಳಲ್ಲಿ ನಮ್ಮದೇ ಆಗಿರ್ತಕ್ಕಂಥ ಒಂದು ನೆಟ್ವರ್ಕ್ ಸಿಸ್ಟಮ್ಸ್ ಅನ್ನು ಮಾಡೋದ್ರ ಮೂಲಕವಾಗಿ ಪ್ರತಿಯೊಬ್ಬ ಕೆಲವು ಜನರಿಗೆ ಅವೇರ್ನೆಸ್ ಕೊಡ್ತಾ ಇದೆ.
ಹಾ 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 ಈಗ ನೀವು ಕನ್ನಡ ಭಾಷೆ ಮಾತಾಡ್ತಾ ಇದ್ದೀರಲ್ಲ, ಹಾ ಬಹಳ ಸ್ಪಷ್ಟವಾಗಿ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದೀರಾ. ನೀವು ಬಿತ್ಯಾನ್ ತಂಡದಲ್ಲಿ ಅಂದ್ರೆ ಬಂಜಾರ ಜನಾಂಗದಲ್ಲಿ ಹುಟ್ಟಿ ಕನ್ನಡನ ಬಹಳ ಸ್ಪಷ್ಟ ಮಾತಾಡ್ತೀರ. ಮತ್ತೆ ದಕ್ಷಿಣ ಕೊರಿಯಾಕ್ಕೆ ಹೋಗಿದ್ದೀರಾ, ಜಪಾನ್ಗೆ ಹೋಗಿದ್ದೀರಾ ಅಂತ ಹೇಳಿದ್ರೆ it's it's achievement ಅಲ್ವಾ? ಅಂಥವ್ರು ಈಗ ಹಂಪಸಾಗರದಲ್ಲಿ ಈ ಸ್ಕೂಲ್ ತೆಗಿಬೇಕಂತ ಯಾಕೆ ಅನ್ಸುತ್ತೆ?
ಆ ಮುಖ್ಯವಾದ ಉದ್ದೇಶ ಏನಂತಂದ್ರೆ ಹಂಪಸಾಗರ ಅನ್ನೋದನ್ನು ನಾವು ಯಾಕೆ ಚೂಸ್ ಮಾಡಿದ್ದೀವಿ ಎಂಬುದಾಗಿ ಹೇಳೋದಾದ್ರೆ, ನಾನಿಲ್ಲಿ ಹುಟ್ಟಿ ಬೆಳೆದಿರೋದ್ರಿಂದ ನಮ್ಮ ಒಂದು ಕಲ್ಚರ್ ಗೊತ್ತಿದೆ, ನಮ್ಮ ಇಲ್ಲಿರುವಂತಹ ಜನರ ಒಂದು ಮೂಢನಂಬಿಕೆ ಯಾವ ರೀತಿಯಾಗಿದೆ, ಸೊ ಹೇಗೆ ನಾವು ಬ್ಯಾಕ್ವರ್ಡ್ ಆಗಿದ್ದೀವಿ, ಅದೆಲ್ಲ ನನ್ನ ಮನದಟ್ಟಿರುವುದರಿಂದ ಸೊ ನನ್ನ ಒಂದು ಚಿಕ್ಕ ಕಾಣಿಕೆ ಅಳಲು ಸೇವೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಈ ಅಳಲು ಸೇವೆ ಮಾಡೋದಕ್ಕಾಗಿ ನಮ್ಮ ಮಕ್ಕಳಿಗೆ ಅವೇರ್ನೆಸ್ ಆಗಿರಲಿ, ಪೋಷಕರಿಗೆ ಅವೇರ್ನೆಸ್ ಆಗಿರಲಿ, ಬೆಳೆಯುವುದರ ಬಗ್ಗೆ ಶೈಕ್ಷಣಿಕವಾಗಿರ್ಬಹುದು, ವೈಜ್ಞಾನಿಕ ಆಗಿರ್ಬೋದು, ಅಥವಾ ಹೊರದೇಶಗಳಲ್ಲಿ ಯಾವ ರೀತಿಯಾಗಿ ಸಿಸ್ಟಮ್ಸ್ ಇದೆ ಅದನ್ನು ಕೊಡುವಂತಹ ಒಂದು ವೇದಿಕೆ ಬೇಕಾಗಿತ್ತು ನನಗೆ.
ಹ್ಮ್ ಹ್ಮ್
ಅದಕ್ಕಾಗಿಯೇ ನಾನು ಈ ಒಂದು ಅಲ್ಪ ಸೇವೆ, ಒಂದು ಅಳಲಾದ ಸೇವೆಯನ್ನು ನಾನು ಪ್ರಾರಂಭ ಮಾಡಿದ್ದೇನೆ.
ಸೊ ನೀವು ನೀವು ಯಾರ್ಯಾರು ಮಾಡಿದಾರೆ? ನೀವಷ್ಟೇ, ನೀವೊಬ್ಬರೇ ಕೈ ಇದನ್ನ ಮಾಡಿದ್ರ ಇದನ್ನ ಸ್ಕೂಲ್ ಮಾಡ್ಲಿಕ್ಕೆ?
ಹೌದೌದು, ಖಂಡಿತ.
ಈ ಸ್ಕೂಲ್ ಎಲ್ಲ ನೀವೇ ರೆಡಿ ಮಾಡಿದ್ದ ಅಲ್ವಾ?
ಹೌದೌದು, ಹ್ಮ್, ಹೌದು,
ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಸ್ಕೂಲು ಅಲ್ವಾ? ಇವತ್ತಿನ ಹಾ ಇವತ್ತು ಪೇರೆಂಟ್ಸ್ ಎಲ್ಲ ಬಂದಿದ್ದಾರೆ, ಸ್ಪೋರ್ಟ್ಸ್ ನಡೀತಾ ಇದೆ. ಸೊ ನಿಮ್ಮ ಹತ್ರ ತುಂಬಾ ವಿಷಯಗಳಿದಾವೆ ಸರ್ ಮಾತಾಡೋದಕ್ಕೆ. ಈಗ ನಾನು ಇನ್ನೊಮ್ಮೆ ನಿಮಗೆ ಸಿಗ್ತೀನಿ, ಯಾಕಂದ್ರೆ ನಾನು ಮೊದಲೇ ನೋಡಿದಾಗ ಅನ್ಕೊಂಡೆ ನಿಮ್ಮ ಹತ್ರ ಏನೋ ವಿಶೇಷ ಇದೆ ಅಂತೇಳಿ.
ಖಂಡಿತ.
So lot of matters are there, subject ಭಾಳ ಇದಾವೆ ಅಲ್ವಾ? ಆಮೇಲೆ ಎಲಾಬೊರೇಟ್ ಆಗಿರ್ತಕ್ಕಂಥ ಸಬ್ಜೆಕ್ಟ್ ನಿಮ್ಮದು ಡಿವಿನಿಟಿ ಸಬ್ಜೆಕ್ಟ್ ಇದೆಲ್ಲ ಬೇಡ ಇದು ಅದನ್ನು ಮಾತಾಡೋಕೆ ಹೋದ್ರೆ ಭಾಳ ಲೇಟ್ ಇದಾಗ್ತದೆ. It's okay, glad to meet you. ಮತ್ತು ನಿಮ್ಮ ದಕ್ಷಿಣ ಆಫ್ರಿಕಾ, ದಕ್ಷಿಣ ಕೊರಿಯಾ ದಕ್ಷಿಣ ಕೊರಿಯಾ ಮತ್ತು ಜಪಾನಿನ ಅನುಭವಗಳು ನಿಮ್ಗೇನು ಏನು ಅನಿಸಿತ್ತು ಅಲ್ಲಿ ಹೋಗಿ ಬಂದ್ಮೇಲೆ?
Thank you sir. ಇದೆ ದಕ್ಷಿಣ ಕೊರಿಯಾ. ನಾನು ಸರಿಸುಮಾರು ಒಂದು ಹದಿನೈದರಿಂದ ಹದಿನಾರು ದೇಶಗಳಿಗೆ ವಿಸಿಟ್ ಕೊಟ್ಟು ಬಂದಿದ್ದೇನೆ.
ಹಾಂ, ಯಾವ್ಯಾವ ದೇಶಕ್ಕೆ ಕೊಟ್ಟಿದ್ದೀರಾ?
ನಾಲ್ಕು ನಾಲ್ಕು ಖಂಡ, ವಿಶೇಷವಾಗಿ ಮಲೇಷ್ಯಾ, ಶ್ರೀಲಂಕಾ, ಜಪಾನ್ ಮತ್ತೆ ಕೇನ್ಯಾ, ತಾಂಜನಿಯಾ, ನನ್ನ ನೆನಪಿರುವಂತಹ ಇದು ಫಿಲಿಪೈನ್ಸ್ ಆಗಿರ್ಬೋದು, ಮತ್ತೆ ಥಾಯ್ಲೆಂಡ್ ಆಗಿರ್ಬೋದು, ಈ ಇಂಥ ಎಲ್ಲ ದೇಶಗಳಿಗೆ ನಾನು ವಿಸಿಟ್ ಕೊಟ್ಟಿದ್ದೇನೆ.
ಹ್ಞೂ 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 ಹಾಂ
ಸೊ ಎಲ್ಲದಕ್ಕೂ ನಾವು ಕಂಪೇರ್ ಮಾಡಿದರೆ ಬಹುಮುಖ್ಯವಾಗಿರ್ತಕ್ಕಂಥ ನಮ್ಮ ದೇಶ ಇನ್ನೂ ಶೈಕ್ಷಣಿಕವಾಗಿ ಆಗಿರ್ಬೋದು, ವೈಜ್ಞಾನಿಕ ಆಗಿರ್ಬೋದು, ಹೆಚ್ಚಾಗಿ ಇನ್ನೂ ಡೆವಲಪ್ಮೆಂಟ್ ಆಗಬೇಕು ಅಂತ ನನ್ನ ಒಂದು ಬಯಕೆ ಇದೆ.
ಹಾಂ ಹಾಂ
ಸೊ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಜಪಾನ್ ಆಗಿರ್ಬೋದು, ದಕ್ಷಿಣ ಕೊರಿಯಾ ಆಗಿರ್ಬೋದು, ಅಥವಾ ಇದು ಮಲೇಷ್ಯಾ ಆಗಿರ್ಬೋದು, ಇವೆಲ್ಲ ಡೆವಲಪ್ಡ್ ಕಂಟ್ರಿಗೆ ನಾನು ವಿಸಿಟ್ ಕೊಟ್ಟಾಗ ಇವರೆಲ್ಲರೂ ಒಂದು ನೂರು ವರ್ಷಗಳ ಕಾಲ ನಾವು ಕಂಪೇರ್ ಮಾಡಿದ್ರೆ ನಮಗಿಂತ ಎಪ್ಪತ್ತು ವರ್ಷಗಳ ಕಾಲ ಮುಂದೆ ಇದ್ದಾರೆ.
ಆಗ್ಬೇಕು ಅನ್ಸ್ ಹಾಂ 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 ಮುಂದೆ ಇದ್ದಾರೆ ಟೆಕ್ನಾಲಜಿಯಲ್ಲಿ, ಶೈಕ್ಷ ಹಾಂ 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 ಎಕನಾಮಿಕಲಿ ಆಗಿರ್ಬೋದು.
ಹೌದು, ಟೆಕ್ನಾಲಜಿ ಆಗಿರ್ಬಹುದು, ಶೈಕ್ಷಣಿಕ ಆಗಿರಬಹುದು, ಯಾವುದೇ ರಂಗ ಆಗಿರ್ಬೋದು, ಎಕನಾಮಿಕಲಿ ಆಗಿರ್ಬೋದು, ಎಪ್ಪತ್ತು ವರ್ಷಗಳ ಕಾಲ ಅವರು ನಮಗಿಂತ ಮುಂಚಿತವಾಗಿ ಇದ್ದಾರೆ.
ಹಾಂ, ನಾವು ಏನು ಮಾಡ್ಬೇಕಂತೀರಿ ಇಲ್ಲಿ?
ಹ್ಮ್ ಅದಕ್ಕೆ ಈಗ ಒತ್ತು ಹೆಚ್ಚಿಗೆ ನಮ್ಮ ಮಕ್ಕಳಿಗೆ ಈಗ ಈಗ ಸಸಿಯಾಗಿದೆ, ಗಿಡವಾಗಿ ನಾವು ಬೆಳೆಸಬೇಕು.
ಎಸ್
ಸೊ ಅದಕ್ಕೆ ಈಗ ಬಹುಮುಖ್ಯವಾಗಿರ್ತಕ್ಕಂಥದ್ದು ಮಕ್ಕಳಿಗೆ ನಾವು ಶಿಕ್ಷಣದ ಪ್ರತಿಭೆ, ವೈಜ್ಞಾನಿಕ ಪ್ರತಿಭೆ, ಸಾಮಾಜಿಕ ಕಳವಳಿಯ ಪ್ರತಿಭೆ, ಇವುಗಳನ್ನು ನಾವು ಮಕ್ಕಳಿಗೆ ತುಂಬಿಸಬೇಕಾಗಿದೆ.
ಹಾಂ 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 ಹಾಂ
ಈಗ ನಮ್ಮ ಹಂತ ಮುಗಿದಿದೆ, ಈಗ ನಮ್ಮ ಮಕ್ಕಳ ಹಂತವನ್ನು ನಾವು ಪ್ರೋತ್ಸಾಹ ಕೊಟ್ಟರೆ ಪ್ರತಿಯೊಬ್ಬ ಪೋಷಕರ ಕರ್ತವ್ಯ ಇದು. ನಾನೊಬ್ಬ ಪಬ್ಲಿಕ್ ಆಗಿ ಹೇಳ್ತಾ ಇದ್ದೇನೆ, ಪ್ರತಿಯೊಬ್ಬರ ಒಂದು ಕರ್ತವ್ಯ ಏನಂದ್ರೆ ತಮ್ಮ ಮಕ್ಕಳನ್ನು ಯಾವ ಕಡೆಗೆ, ಅಂದ್ರೆ ವೈಜ್ಞಾನಿಕ ಕಡೆಗೂ ಸಾಮಾಜಿಕ ಕಳವಳಿಯ ಕಡೆಗೂ.
ಹ್ಞೂ ಹಾಂ ಹಾಂ
ಇವತ್ತು ನಾವು ಎಲ್ಲವನ್ನು ಕಳ್ಕೊಂಡ್ಬಿಟ್ಟಿದ್ದೇವೆ, ಮೌಲ್ಯವನ್ನು ಕಳ್ಕೊಂಡ್ಬಿಟ್ಟಿದ್ದೇವೆ.
ಎಸ್ ಎಸ್
ಮಕ್ಕಳಿಗೆ ನಾವು ಇವತ್ತು ಹಣ ಸಂಪಾದನೆ ಮಾಡಬೇಕು.
ಈಗ ರಾಜಕೀಯದಲ್ಲಿ ರಾಜಕೀಯ ಅಮಲು, ಧರ್ಮದ ಅಮಲು, ಮೂಲಭೂತ ಮೈಂಡ್ ಸೆಟ್ಗಳು ಈ ಥರ ಇರೋದ್ರಿಂದ ಎಲ್ಲೋ ಒಂದು ಕಡೆ ನಾವು ಹಿನ್ನಡೆ ಆಗ್ತದ ಅನ್ಸತ್ತ ಈ ರಾಜಕೀಯ ಭ್ರಷ್ಟಾಚಾರ ಇವೆಲ್ಲ.
ಹ್ಮ್ ಧರ್ಮ ಧರ್ಮ ಏನು ಹ್ಮ್ ಹೌದು, ಖಂಡಿತ ಹೌದು. ರಾಜಕೀಯ ಭ್ರಷ್ಟಾಚಾರ ಇದೆ ನಮ್ಮ ದೇಶದಲ್ಲಿ, ತುಂಬಾ ಭ್ರಷ್ಟಾಚಾರ.
ಹಾಂ ಹಾಂ ಶೈಕ್ಷಣಿಕ ವ್ಯವಸ್ಥೆ ಸರಿಯಾಗಿಲ್ಲ, ಆರೋಗ್ಯ ವ್ಯವಸ್ಥೆ ಸರಿಗಿಲ್ಲ.
ಈಗ ನಮಗೆ ಒಂದು
ಅಂದರೆ ಫ್ರೀ ಶೈಕ್ಷಣಿಕ ವ್ಯವಸ್ಥೆ ಅಲ್ಲಿ ಏನು ಕೊಡ್ತಾರಲ್ಲ ನಾವು ಬೇರೆ ಬೇರೆ ದೇಶದಲ್ಲಿ, ಜಪಾನಲ್ಲಿ ಆಗಿರ್ಬೋದು, ದಕ್ಷಿಣ ಕೊರಿಯಾದಲ್ಲಿ, ಈ ರೀತಿ ನಮ್ಮ ಮಕ್ಕಳಿಗಿಲ್ಲ. ಆಮೇಲೆ ಒಳ್ಳೆಯ ಪೌಷ್ಟಿಕಾಂಶಗಳ ಆಹಾರಗಳಿಲ್ಲ.
ಇಲ್ಲ, ಹೌದು
ಆಮೇಲೆ ಒಳ್ಳೆಯ ಯಾರಾದರೂ ಆರೋಗ್ಯ ಕೆಟ್ಟೋಗಿದ್ರೆ ಅದನ್ನು ಕೊಡಲಿಕ್ಕೆ ಫ್ರೀ ಇದಿಲ್ಲ, ಫೆಸಿಲಿಟೀಸ್ ಇಲ್ಲ.
ಹೌದು. ಯಾಕೆ ನಮ್ಮ ದೇಶ ಈ ರೀತಿಯಾಗಿ ಮತ್ತೆ ಹಿಂದುಳಿದಿದೆ, ಬಡತನ ಇದೆ ಅನ್ನೋದು ಕಾರಣ ನಮ್ಮಲ್ಲಿ ಕಲ್ತಿರುವಂತ ಅನೇಕ ಅದ್ಭುತವಾಗಿರ್ತಕ್ಕಂಥ ಸೈಂಟಿಸ್ಟ್ಗಳು ಅಥವಾ ಡೆವಲಪ್ಮೆಂಟ್ ಆಗಿರುವಂಥ ಜನರು ಇಲ್ಲಿ ಯಾರಿಲ್ಲ.
ಹ್ಞೂ ಹ್ಞೂ ಹ್ಞೂ
ಕೆಲವರು ಅಮೆರಿಕ ಸೆಟಲ್ ಆಗಿದ್ದಾರೆ, ಕೆಲವರು ಇಂಗ್ಲೆಂಡ್ ಸೆಟಲ್ ಆಗಿದ್ದಾರೆ, ಕೆಲವರು ಕೆನಡಾ, ಕೆಲವರು ಆಸ್ಟ್ರೇಲಿಯಾ.
ಹ್ಞೂ ಹ್ಞೂ ಹ್ಞೂ
ನೀವು ಹೋಗಿ ನಾವು ಆಸ್ಟ್ರೇಲಿಯಾ ಆಗಿರ್ಬೋದು, ಇಂಥ ದೇಶಗಳು ಡೆವಲಪ್ ದೇಶಗಳನ್ನು ನೋಡೋದಾದ್ರೆ ಅಲ್ಲಿ ನಮ್ಮ ಇಂಡಿಯನ್ಸ್ ತುಂಬಿದ್ದಾರೆ.
ಹ್ಞೂ
ಗ್ರೇಟ್ ತುಂಬಾ ಜನರಿದ್ದಾರೆ.
ಭಾಳ ಬಹಳ ಜನ ಇದ್ದಾರೆ. ಹ್ಮ್
ಯಾಕೆ ನಾನು ನಮ್ಮ ದೇಶ ಹಿಂದುಳಿದಿದೆ ಅನ್ನೋದಕ್ಕೆ ಇವರು ಸಪೋರ್ಟಿವ್ ಇಲ್ಲ.
ಎಸ್, ಪ್ರತಿಭೆ ಪಲಾಯನ ಆಗ್ಬಾರ್ದು, ಇಲ್ಲೇ ಉಳ್ಕೋಬೇಕು.
ಮೊನ್ನೆ ಇಲ್ಲ, ಹೌದು, ಈ ರೀತಿಯಾಗಿ ನಮ್ಮ ಪ್ರತಿಭೆಗಳು ಪಲಾಯನ ಆಗ್ತಾ ಇದ್ದಾವೆ.
ಹಾ ಎಸ್ ಹಾ
ಈ ಕಾರಣಕ್ಕೆ ನಮಗೆ ಅದು ಎಫೆಕ್ಟ್ ಆಗ್ತಾ ಇದೆ. ಸೊ ನಾನು ನಮ್ಮ ಸರ್ಕಾರಕ್ಕಾಗಿರ್ಬೋದು, ನಮ್ಮ ಈ ಒಂದು ಲೀಡರ್ಸ್ಗಳಿಗೆ ನಾನು ಕಳಕಳಿ ಕೇಳುವಿಕೆ ಏನಂತಂದ್ರೆ, ವಿನಂತಿ ಏನಂದ್ರೆ, ಪ್ರತಿಭೆಗಳನ್ನು ನಮ್ಮ ದೇಶದ ಪ್ರತಿಭೆಗಳು ನಮ್ಮ ದೇಶದಲ್ಲಿ ಉಳಿಸ್ಕೊಂಡು ನಮ್ಮ ದೇಶನ ಡೆವಲಪ್ಮೆಂಟ್ ಮಾಡೋದು.
ಹಾ ಹಾ
ಆದರೆ ನಮ್ಮ ದೇಶದ ಪ್ರತಿಭೆಗಳು ಅಮೆರಿಕ ಕಟ್ತಾ ಇದ್ದಾವೆ,
ಆ ಬೇರೆ ದೇಶನ ಉದ್ಧಾರ ಮಾಡ್ತಾ ಇದ್ದಾರೆ.
ಉದ್ಧಾರ ಮಾಡ್ತಾ ಇದ್ದಾರೆ.
ನಮ್ಮ ದೇಶ ಅಭಿವೃದ್ಧಿ ಹೊಂದಲಿಕ್ಕೆ ಅವರೆಲ್ಲ ಇದನ್ನ ಇಲ್ಲೇ ಇರ್ಬೇಕಂತೀರ ನೀವು.
ಹೌದು, ಇದು ನನ್ನ ಕೊಡಬೇಕು.
ಅವರಿಗೆ ಫೆಸಿಲಿಟಿ ಗೌರ್ಮೆಂಟ್ ಮಾಡಿಕೊಡ್ಬೇಕು.
ಕೊಟ್ಟರೆ ನಮ್ಮ ದೇಶ ಅಭಿವೃದ್ಧಿ ಆಗ್ತಾ ಅನ್ನೋದಕ್ಕೆ ಯಾವುದೇ ಎರಡು ಮಾತಿಲ್ಲ.
ಹಾಂ, okay, thank you thank you.